ಇಪ್ಪತ್ತು ವರ್ಷಗಳಾದರೂ ದಂಪತಿಗೆ ಆಶ್ರಯ ಮನೆ ಸಿಕ್ಕಿಲ್ಲ. Mysuru ಇನ ನಾಚನಹಳ್ಳಿ ಪಾಳ್ಯದ ದಂಪತಿಗಿಲ್ಲ ಸೂರು. ಆಶ್ರಯ ಯೋಜನೆಯ ಮನೆಗೆ ಅರ್ಜಿಯನ್ನ ಹಾಕಿ ಇಪ್ಪತ್ತು ವರ್ಷ ಕಳೆದಿದೆ, ಆದರೆ ಇದುವರೆಗೂ ಕೂಡ ಅವರಿಗೆ ಮನೆ ಸಿಕ್ಕಿಲ್ಲ. ನಫೀಸಾ ಸೈಯದ್ ದಂಪತಿಗೆ ಮನೆ ಸಿಕ್ಕಿಲ್ಲ. ಟಿವಿ ನೈನ್ ಬಳಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ ದಂಪತಿ. ವಿಶೇಷ ಚೇತನರಾಗಿರುವಂತಹ ಸೈಯದ್ ಪತ್ನಿ ನಫೀಸಾ, ನಾನು ನಿಮ್ಮ ಮನೆ ಮಗಳು, ಒಂದು ಮನೆ ಕೊಡಿ ಅಂತ ಹೇಳಿ ಸಿಎಂ Siddaramaiah ನವರನ್ನ ಮನವಿ ಮಾಡಿಕೊಂಡಿದ್ದಾರೆ ಟಿವಿ ನೈನ್ ಮೂಲಕ. ನೋಡ್ತಾ ಇದ್ದೀರಿ, ಇದೇ ದಂಪತಿ ಇಪ್ಪತ್ತು ವರ್ಷ ಆಗಿದೆ ಆಶ್ರಯ ಯೋಜನೆಯ ಅಡಿ ಮನೆಗೆ ಅರ್ಜಿಯನ್ನ ಹಾಕಿ, ಆದರೆ ಇದುವರೆಗೂ ಕೂಡ ಏನ್ ಮನೆ ಸಿಗ್ಬೇಕಿತ್ತೋ ಅದು ಸಿಕ್ಕಿಲ್ಲ. ಎಷ್ಟೇ ಅಲೆದಾಡಿದ್ರೂ ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಿಲ್ಲ ಅನ್ನೋ ಮಾತುಗಳನ್ನ ಹೇಳ್ತಿದ್ದಾರೆ ದಂಪತಿ. ನಮ್ಮ ಪ್ರತಿನಿಧಿ ರಾಮ್ ದಂಪತಿ ಜೊತೆಗೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಬೆಂಗಳೂರಿನ ಕೋಗಿಲು ಬಡಾವಣೆಯ ನಿವಾಸಿಗಳಿಗೆ ಸರ್ಕಾರ ಸ್ಪಂದಿಸಿದ ರೀತಿಯಲ್ಲಿ ರಾಜ್ಯದ ಬೇರೆ ಕಡೆಗಳಲ್ಲಿ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅನ್ನೋ ಒಂದು ಚರ್ಚೆ ಆರಂಭವಾಗಿತ್ತು. ಇದಕ್ಕೆ ಮತ್ತೊಂದು ಸೇರ್ಪಡೆ Mysuru ಇನ ದಂಪತಿ ಇಪ್ಪತ್ತು ವರ್ಷಗಳಿಂದ ಆಶ್ರಯ ಮನೆಯನ್ನ ನೀಡಬೇಕು ಅಂತೇಳಿ ವಿಶೇಷ ಚೇತನ ಕೋಟಾದಡಿಯಲ್ಲಿ ಮನವಿ ಸಲ್ಲಿಸಿದರೂ ಸಹ ಇಪ್ಪತ್ತು ವರ್ಷದಿಂದ ಸರ್ಕಾರ ಸ್ಪಂದಿಸಿಲ್ಲ. ಈ ಬಗ್ಗೆ ಮಾತಾಡಲಿಕ್ಕೆ ಆ ಒಂದು ಅರ್ಜಿ ಸಲ್ಲಿಸಿದಂಥವ್ರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ತಾವು ಎಷ್ಟು ವರ್ಷಗಳಿಂದ ಈ ಒಂದು ಆಶ್ರಯ ಮನೆಗೋಸ್ಕರ ನಿವಾಸ ಸಲ್ಲಿಸಿದ್ದು ಮತ್ತು ಯಾವ ಕಾರಣಕ್ಕೆ ಅಂತ?
ನಂಗೆ ಮನೆ ಬೇಕು ಸರ್. ಒಂದು ಮನೆ ಹೆಂಗಾದ್ರೂ ಮಾಡಿ ಕೊಟ್ಟರೆ ತುಂಬ ಪುಣ್ಯ ಬರುತ್ತೆ ಸರ್ ನಿಮಗೆ. ಎಲ್ಲರಿಗೂ, ಎಲ್ಲ ಕ್ಷೇತ್ರದ್ದು ನಮ್ಮ ಎಮ್ ಎಲ್ ಎ ಅವ್ರಿಗೆ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ ನಾನು ಮನವಿ ಮಾಡಿಕೊಂಡು. ಯಾಕಂದರೆ ಆಗ್ತಾಯಿಲ್ಲ ಸರ್, ಈಗ ತುಂಬಾ ಕಷ್ಟ ಆಗ್ತೈತೆ ನಮ್ಗೆ ಇರೋಕ್ಕೆ. ಈಗ ಮನೆ ಯಾವಾಗ ಖಾಲಿ ಮಾಡಬೇಕು ಅಂತಲೂ ಇದು ಗೊತ್ತಿಲ್ಲ ನಮಗೆ. ಹೇಗೋ ಯಾರೋ ಕೊಟ್ಟಿದ್ದಾರೆ, ಈಗ ಇದು ಬಾಡಿಗೆ ಜಾಸ್ತಿ ಆಗಿ ಬಾಡಿಗೆ ಕಟ್ಟೋಕ್ಕಾಯ್ತಲ್ಲ, ಯಾವಾಗ ಕಡಿಮೆ ಖಾಲಿ ಮಾಡಬೇಕು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ, ಎಲ್ಲಿ ತಿರುಗಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ ಸರ್.
ಈ ಪರಿಸ್ಥಿತಿಯಲ್ಲಿ ಮನೆ ಖಾಲಿ ಮಾಡಿ ಅಂತಂದ್ರೆ ಬೇರೆ ಮನೆಗೆ ಹೋಗೋದು ಎಷ್ಟು ಕಷ್ಟ ಆಗ್ತದೆ ಅಂತ?
ತುಂಬ ತುಂಬಾ ನಮ್ಗೆ ಈ ಪರಿಸ್ಥಿತಿಲಿ ತುಂಬ ಕಷ್ಟ ಆಗ್ತೈತೆ. ಹೇಳ್ತಾ ಇಲ್ವ ಸರ್, ನಾವು ಏನಾದರೂ ವಿಷ ತಗೊಂಡು ಸಾಯಬೇಕು, ಇದು ನನ್ನಿಂದಾನೇ. ಯಾಕಂದರೆ ನಾನು ಇಲ್ದೋದ್ರೆ ನಮ್ಮ ಯಜಮಾನ್ರು ಬದುಕೋತಾರೆ ಸರ್, ಹೇಗಾದರೂ ಮಾಡ್ಕೊಂಡು ನನ್ನ ಮಗ ಅವರು ಬದುಕೋತಾರೆ. ನನಗೋಸ್ಕರ ಅವ್ರು ಬದುಕ್ತಾ ಇರೋದು, ನನಗೆ ಎತ್ಕೊಂಡು ನಾನು ಮನವಿ ಮಾಡ್ಕೋಬೇಕಾಗಿರೋದು ಸರ್. ನನಗೆ ಹೆಂಗಾದ್ರೂ ಒಂದು ಮನೆ ಮಾಡ್ಕೊ, ನಾನು ಸುಮ್ಮನೆ ಕೇಳ್ಕೊತಾ ಇಲ್ಲ, ದೊಡ್ಡ ಬಂಗ್ಲೆ ಕೇಳ್ಕೊತಾ ಇಲ್ಲ, ದೊಡ್ಡದು ಏನು ಬೇಕಾಗಿಲ್ಲ ನನಗೆ. ಒಂದು ಚಿಕ್ಕದ ಮನೆ ಆದರೂ, ಯಾಕಂದರೆ ಬಾಡಿಗೆ ಉಳಿದ್ರೆ ಆ ಬಾಡಿಗೆಯಲ್ಲಿ ಏನಾದರೂ ಒಂದು ಸಂಸಾರ ನಾವು ಮಾಡ್ಕೊಂಡು ಹೋಯ್ತೀವಿ ಸರ್. ಏನು ಹೆಂಗಾದರೂ ಜೀವನಕ್ಕೆ ನಡೆಸ್ಕೊಂಡು ಹೋಯ್ತಾ ಇದ್ದೀವಿ ಸರ್ ನಾವು.
ಸರ್, ಈ ಬಗ್ಗೆ ತಾವು ಯಾರ್ಯಾರಿಗೆ ಮನವಿಯನ್ನ ಕೊಟ್ಟಿದ್ರಿ, ಏನು ಹೇಳ್ತಾರೆ ಸರ್?
ರಾಮದಾಸ್ ಅವ್ರು ಇದ್ದಾಗ ಅವ್ರ ಹತ್ರ ಅಲಿತೀವಿ, ಸೋಮಶೇಖರ್ ಅಧಿಕಾರದಲ್ಲಿದ್ದಾಗ ಅವ್ರ ಹತ್ರ ಅಲಿತೀವಿ. ಆಗತ್ತಪ್ಪ ಮಾಡ್ಕೊಡ್ತೀವಿ, ಆಗುತ್ತೆ, ಆಗೈತೆ, ನಿನಗೆಲ್ಲ ಸೆಲೆಕ್ಷನ್ ಆಗೈತೆ, ಮಾಡ್ಕೊಡ್ತೀವಿ. ಅವ್ರು ಮಾಡ್ಕೊಡೋಷ್ಟ್ರಲ್ಲಿ ಇವ್ರು ಗೆದ್ಬಿಡ್ತಾರೆ, ಇವ್ರು ಸೋತ್ಬಿಡ್ತಾರೆ, ಇವ್ರು ಗೆದ್ಬಿಡ್ತಾರೆ ಅಂತ ಪರಿಸ್ಥಿತಿಲಿ ನಮ್ಗೆ ಈ ಥರ ಡಿಲೇ ಆಗ್ಬಿಟ್ಟೈತೆ ಸರ್. ಅದ್ರಲ್ಲಿ ನಾನು ಹೋಗೋದೇ ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಎಲ್ಲ ಇವ್ರ ಸೇವೆ ಎಲ್ಲ ಮಾಡಿಬಿಟ್ಟು ಹೋಗೋದು ಸಂಜೆ ಏಳು ಗಂಟೆ ಮೇಲೆ. ದಯವಿಟ್ಟು ಸಿ ಎಮ್ ಸಾಬ್ರ ಹತ್ರ ನಾನು ಇಷ್ಟೇ ಮನವಿ ಮಾಡ್ಕೊಳ್ಳೋದು, ನಮ್ಗೆ ಮನೆ ಭಾರೀ ತೊಂದರೆ ಇದೆ. ಮನೆ ಇಲ್ಲದೆ ನಾವು ತುಂಬ ಅಲ್ಲಿ ವರ್ಷ ವರ್ಷ ಇವ್ರಿಗೆ ಎತ್ಕೊಂಡು ನಾನು ಅಲಿಯೋಕ್ಕಾಗಲ್ಲ. ನಮ್ಮ ಮನೆ ಆಶ್ರಯ ಯೋಜನೆಯಿಂದ ನನಗೆ ಒಂದು ಮನೆ ಬೇಕು ಸರ್, ದಯವಿಟ್ಟು ಜಮೀರ್ ಅಹ್ಮದ್ ಅವ್ರ ಹತ್ರ ಹೋಗಿದ್ದೆವು ಸರ್, ನೀವು ಅವ್ರ ಮುಖಾಂತರ ಕೊಡಿಸಿ, ಇಲ್ಲ ನೀವೇ ಕೊಡಿ, ಯಾರ ಮುಖಾಂತರ ಕೊಡಿಸಿ, ನಾವು ಒಟ್ಟಲ್ಲಿ ಸರ್ಕಾರದಿಂದ ಏನಾಗುತ್ತೆ ನಮ್ಗೆ ಸಹಾಯ ಮಾಡಿ ನಮಗೆ ಒಂದಿಷ್ಟು ದಾರಿ ತೋರ್ಕೊಡಿ ಸರ್.
ಯಾರಾದರೂ ಸರಿ ನಮಗೆ ಒಂದು ಪುಟ್ಟದಾದಂಥ ಆಶ್ರಯ ಮನೆಯನ್ನು ಕೊಡಿಸ್ಕೊಳ್ಳಿ, ಈ ಮೂಲಕವಾಗಿ ಬದುಕನ್ನು ಕಟ್ಟಿಕೊಡಿ, ಮನೆ ಮಕ್ಕಳಿಗೆ ಮೊದಲು ಕೊಡಿ, ಹೊರಗಿಂದ ಬಂದವರಿಗೆ ನಂತರ ಕೊಡಿ ಅನ್ನೋ ಒಂದು ಮನವಿಯನ್ನು ಸಹ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, Mysuru.